ಸರ್ವಜ್ಞರ ವಚನಗಳು ಸಂಚಿಕೆ-19. ಧ್ವನಿ ಶಿವಕುಮಾರ, SKTV Kannada. ಒಳ್ಳೆಯನು ಇರದೂರ, ಕಳ್ಳನೊಡನಾಟವು, ಸುಳ್ಳಿನ ಮಾತು ಇವು ಮೂರು ಕೆಸರೊಳಗೆ ಮುಳ್ಳು ತುಳಿದಂತೆ sarvagna. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಕೆಸರೊಳಗೆ ನಡೆಯುವಾಗ ಕಾಲಿಗೆ ಮುಳ್ಳು ಚುಚ್ಚಿಕೊಂಡರೆ ಮಂದಿಗೆ ನಡೆಯಲು ಹೇಗೆ ಕಷ್ಟವೆನಿಸುವುದೋ ಹಾಗೆಯೇ ಒಳ್ಳೆಯ ಸುಗುಣವಂತನಿಂದ ದೂರವಾಗುವುದು, ಕಳ್ಳನೊಂದಿಗೆ ಒಡನಾಟವು, ಸುಳ್ಳು ಹೇಳುವವನ ಮಾತನ್ನು ಕೇಳುವುದು ಇವು ಮೂರು ಮುಂದಕ್ಕೆ ಕಷ್ಟವನ್ನ ತಂದೊಡ್ಡುತ್ತವೆ ಅಂತ ಹೇಳಿ ಇಲ್ಲಿ ಸರ್ವಜ್ಞರು ಹೇಳುತ್ತಾರೆ. ಕಷ್ಟಗಳು ಓಡಿ ಬರಲಿಷ್ಟಕ್ಕೆ ಭಯವೇಕೆ, ಶಿಷ್ಟಂಗೆ ತೊದಲು ನುಡಿಯೇಕೆ, ಕಳ್ಳಂಗೆ ದಟ್ಟಡಿಯದೇಕೆ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಕಷ್ಟಗಳು ಒಂದರ ಮೇಲೊಂದರಂತೆ ಬಂದೆರಗಿದಾಗ ಭಯವನ್ನು ಪಡುವ ಅಗತ್ಯವಿರದು. ತಪ್ಪನ್ನು ಮಾಡುವವನ ನಾಲಿಗೆಯು ತೊದಲಲಾರದು ಹಾಗೂ ಕಳ್ಳನಲ್ಲದವನ ಕಾಲು ತಪ್ಪೆಜ್ಜೆಯನ್ನು ಹಾಕಲಾರದು ಎಂಬುದಾಗಿ ಇಲ್ಲಿ ಸರ್ವಜ್ಞರು ನುಡಿದಿದ್ದಾರೆ. ಹಸಿಯ ಅಲ್ಲವು ಲೇಸು, ಬಿಸಿಯ ಪಳಿದ್ಯವು ಲೇಸು, ಹುಸಿ ಲೇಸು, ಕಳ್ಳ ಹೆಣ್ಣಂಗೆ ಬೈಗಿನ ಬಿಸಿಲು ಲೇಸೆಂದ sarvagna. ಹಸಿ ಶುಂಠಿಯ ಸೇವನೆಯು ದೇಹಾರೋಗ್ಯಕ್ಕೆ ಉತ್ತಮವು. ಮೊಸರಿನಿಂದ ತಯಾರಿಸಿದ ಮೇಲೋಗರವು ಬಿಸಿಯಾಗಿದ್ದಾಗಲೇ ತಿನ್ನಲು ಉತ್ತಮವು. ಕಳ್ಳರಿಗೆ ಹಾಗೂ ಹೆಂಗಸರಿಗೆ ಸುಳ್ಳು ಹೇಳುವುದೇ ಉತ್ತಮವೆನಿಸುವುದು ಹಾಗೂ ಹಿತವಾಗಿಯೂ ಸೊಗಸಾಗಿಯೂ ಇರುವ ಸಂಜೆಯ ಬಿಸಿಲು ಉತ್ತಮವು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಉಳ್ಳಳ್ಳಿ ಉಣಲಿಲ್ಲ, ಉಳ್ಳಳ್ಳಿ ಉಡಲಿಲ್ಲ, ಉಳ್ಳಳ್ಳಿ ದಾನ ಕೊಡದವನ ಒಡವೆಯದು ಕಳ್ಳಂಗೆ ನೃಪಂಗೆ sarvagna. ನೋಡಿ, ಈ ವಚನ ಎಂತಹ ಅದ್ಭುತ ಅರ್ಥವನ್ನು ಒಳಗೊಂಡಿದೆ ಅಂತೇಳಿ. ಉಳ್ಳವನಾಗಿದ್ದರೂ ಹೊಟ್ಟೆ ತುಂಬ ಉಣ್ಣದೆ, ಬೇಕೆನಿಸದ ಉಟ್ಟು ತೊಟ್ಟು ತೃಪ್ತಿ ಪಡದೆ, ದಾನ ಧರ್ಮಾದಿಗಳನ್ನ ಮಾಡದೆಯೇ ಗಳಿಸಿಟ್ಟ ಒಡವೆಗಳು ಕಳ್ಳಕಾಕರ ಪಾಲಾಗುವುದು ಎಂಬುದು ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ನೇತ್ರಗಳು ಕಾಣಿಸವು, ಶ್ರೋತ್ರಗಳು ಕೇಳಿಸವು, ಗಾತ್ರಗಳು ಎದ್ದು ನಡೆಯುವವು, ಕೂಳೊಂದು ರಾತ್ರಿ ತಪ್ಪಿದರೆ sarvagna.
ನೋಡಿ, ಇಲ್ಲಿ ಅನ್ನದ ಮಹತ್ವ ಹೇಳುತ್ತಾ, ಅಂದ್ರೆ ಊಟದ ಮಹತ್ವ ಹೇಳುತ್ತಾ, ಒಂದೇ ಒಂದು ರಾತ್ರಿ ಹೊಟ್ಟೆಗೆ ಅನ್ನವಿಲ್ಲವಾದರೆ ರಮ್ಯ ನಿಸರ್ಗವಾದರೂ ಕಣ್ಣಿಗೆ ಸೊಗಸೆನಿಸದು, ದೇವರ ಸ್ತೋತ್ರಗಳೇ ಆಗಿದ್ದರೂ ಕಿವಿಗೆ ಹಿತವೆನಿಸದು, ಗಜಗಾತ್ರದ ದೇಹಿಗಳಾದರೂ ಎದ್ದು ನಡೆಯಲಾರರು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.